ನೋಡಿ ಫ್ರೆಂಡ್ಸ್, ನಾವು ಬೆಂಗಳೂರಿಗೆ ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ಬಾಲ್ಯದ ಸ್ನೇಹಿತರನ್ನು ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ವಿ. ನಡುವೆ ತುಮಕೂರು ಸಿದ್ಧಗಂಗಾ ಮಠದ ದರ್ಶನ ಪಡೆದು ಅಲ್ಲಿ ಅನ್ನದಾಸೋಹವನ್ನು ಸ್ವೀಕರಿಸಿ ನಾವು ಮುಂದೆ ತೆರಳೋಣ ಅಂತ ಪ್ಲ್ಯಾನ್ ಮಾಡಿ ಈ ಒಂದು ತುಮಕೂರಿಗೆ ಸಿದ್ಧಗಂಗಾ ಮಠಕ್ಕೆ ನಾವೆಲ್ಲ ಸ್ನೇಹಿತರು ಕಾರ್ನಲ್ಲಿ ಬಂದಿದ್ದೇವೆ. ಅದರ ಒಂದು ಈ ಒಂದು ದರ್ಶನವನ್ನು ನಾವು ತಮ್ಮೆಲ್ಲರ ಮುಂದೆ ಹಂಚಿಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೇನೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಈಗ ನಾವು ಮೊದಲನೇದಾಗಿ ಸಿದ್ಧಗಂಗಾ ಮಠದ ಎಂಟ್ರೆನ್ಸ್ ಆಗಲಿಕ್ಕೆ ಕಾರ್ನಲ್ಲಿ ಹೋಗ್ತಾ ಇದ್ದೀವಿ. ಇದೇ ನೋಡಿ ಸಿದ್ಧಗಂಗಾ ಮಠದ ಎಂಟ್ರೆನ್ಸ್. ನಮಗೆ ಮುಂಚೆ ಇಲ್ಲಿ ಫ್ರಂಟಿಗೆ ಬಿಡಲಿಲ್ಲ, ತದನಂತರ ಸುತ್ತ ಹಾಕಿ ಈ ಒಂದು ಸಿದ್ಧಗಂಗಾ ಮಠದ ಅಂಗಳಕ್ಕೆ ಬರ್ತಾ ಇದ್ದೀವಿ. ನೋಡಿ ಅಲ್ಲಿದೆ, ಕಾಣ್ತಾ ಇದೆ ನಿಮಗೆ ಈ ಒಂದು ಸಿದ್ಧಗಂಗಾ ಮಠದ ಒಂದು ಸುಂದರವಾದ ನೋಟ. ಇದೆಲ್ಲ ಮಕ್ಕಳು ಈಗಾಗಲೇ ತಿಂಡಿ ಇಟ್ಟ ಸಮಯ ಮುಗಿದಿದೆ. ಮಕ್ಕಳೆಲ್ಲ ತಿಂಡಿ ತಿಂದು ತಮ್ಮ ತಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳ ದೂರ ದೂರ ಊರಿನಿಂದ ಅವರ ತಂದೆ ತಾಯಿಯರು, ಅವರ ಸಂಬಂಧಿಕರು ಅವರನ್ನು ಕಾಣಲಿಕ್ಕೆ ಬಂದಿರ್ತಾರೆ. ಅದೇ ರೀತಿ ಅವರ ವಾರಕ್ಕೊಮ್ಮೆ ಅವರ ತಂದೆ ತಾಯಿಗಳಿಗೆ, ಅವರ ಕುಟುಂಬಸ್ಥರಿಗೆ ಮಕ್ಕಳನ್ನು ನೋಡತಕ್ಕಂತಹ ಒಂದು ಸೌಲಭ್ಯವನ್ನು ಮಠ ಮಾಡಿಕೊಟ್ಟಿರ್ತದೆ. ನೋಡಿ, ಮಕ್ಕಳೆಲ್ಲರನ್ನೂ ಅವರು ಯಾವ ರೀತಿ ಅವರವರ ಮಕ್ಕಳಿಗೆ ಅವ್ರಿಗೆ ಏನು ಇಷ್ಟನೋ ಅದನ್ನೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಇಲ್ಲಿ ಯಾರೇ ಬರಲಿ, ಮಕ್ಕಳಿಗೆ ಮಕ್ಕಳು ಪ್ರವಾಸಿಗರ ಹತ್ರ ಮೊಬೈಲ್ ಇಸ್ಕೊಂಡು ಮಾತಾಡೋದು, ಅವ್ರ ಹತ್ರ ಫೋನ್ಪೇ ಹಾಕ್ಸ್ಕೊಂಡು ಕ್ಯಾಶ್ ಇಸ್ಕೊಳೋದು, ಈ ರೀತಿ ಮಾಡ್ತಾನೇ ಇರ್ತಾರೆ. ದಯಮಾಡಿ ತಮ್ಮ ಕಡೆಯಿಂದ ಆದ ಸಹಾಯವನ್ನು ಮಾಡ್ತಾಯಿರಿ. ಆದರೆ ಮಕ್ಕಳಿಗೆ ಹೆಚ್ಚು ಹೊರೆಯನ್ನು ಹಾಕದೇ ಇರೋದು ಒಂದು ವಿಷಯ. ಅದೇ ರೀತಿ ನಮ್ಮ ಸ್ನೇಹಿತರು ಸಹಿತ ಈ ಒಂದು ಸಹಾಯವನ್ನು ಮಾಡಿದ್ದಾರೆ. ಅಲ್ಲಿ ನೋಡಿರಿ, ಅವರಿಗೆ ಫೋನ್ ಕೊಟ್ಟು ಅವರ ತಂದೆ ತಾಯಿಗಳ ಹತ್ರ ಮಾತಾಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಫೋನ್ ನೋಡಿ, ನಮ್ಮ ಫೋನ್ ಬೂತ್, ಟೆಲಿಫೋನ್ ಬೂತ್ನಲ್ಲಿ ಕಾಯಿನ್ ಬೂತ್ ಇದ್ವಲ್ಲ, ಆ ಕಾಯಿನ್ ಬೂತ್ ಇಲ್ಲಿ ಜೀವಂತವಾಗಿದ್ದಾವೆ. ಈ ಒಂದು ಕಾಯಿನ್ ಬೂತನ್ನು ನೋಡಿ. ಅದೇ ರೀತಿಯಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮುಂದೆ ಸಾಗ್ತಾ ನಾವು ಹೋಗ್ತಾ ಇದ್ದೀವಿ. ನಮ್ಮ ಸ್ನೇಹಿತರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನೋಡಿ, ಮಕ್ಕಳನ್ನು ಎಲ್ಲರೂ ಪೇರೆಂಟ್ಸ್ಗಳು ಬಂದಿರ್ತಾರಲ್ಲ, ಅವರು ಅವರವ್ರ ಮಕ್ಕಳ ವಾರದ ಒಂದು ಬಟ್ಟೆ ಏನಿರ್ತವೆ ಅವನ್ನೆಲ್ಲ ಒಗೆದು ಕೊಡ್ತಾ ಇದ್ದಾರೆ. ಪಾಪ ಮಕ್ಕಳು ಅವರಿಗೆ ಒಕ್ಕಣಕ್ಕೆ ಆಗ್ತಾ ಇರೋದಿಲ್ಲ ಒಂದೊಂದು ಸಲ. ಓದೋದು ಒಂದು ಅಲ್ಲಿಯ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಪೇರೆಂಟ್ಸ್ ಬಂದಾಗ ಅವರ ಒಂದು ಬಟ್ಟೆಗಳನ್ನೆಲ್ಲ ಒಗೆದು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಈ ಒಂದು ಮಠಕ್ಕೆ ಬಂದಾಗ ಮೊದಲನೇದಾಗಿ ನಾವು ಕಾಣ್ತೇವೆ ಶ್ರೀ ಸಿದ್ಧಗಂಗಾ ಮಠ ಅಂತೇಳಿ. ಇದು ಇಲ್ಲಿ ದೇವರ ಒಂದು ಅವರ ಒಂದು ನಡೆದಾಡುವ ದೇವರ ಒಂದು ವಿಗ್ರಹವನ್ನು ಮಾಡಿದ್ದಾರೆ. ಈ ಒಂದು ಗದ್ದುಗೆ ಅಥವಾ ವಿಗ್ರಹ ಏನಿದೆ ಅಲ್ಲಿ ಮೊದಲಿಗೆ ನಾವು ನಮಸ್ಕಾರ ಮಾಡಿ ಮುಂದೆ ಅನ್ನದಾಸೋಹದ ಒಂದು ಕೊಠಡಿಗೆ ತೆರಳುವಂತಹ ವ್ಯವಸ್ಥೆಯನ್ನು ಈ ಒಂದು ಮಠದಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಇದು ಒಂದು ಮೂರ್ತಿಯನ್ನು ಈ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಡೆದಾಡುವ ದೇವರ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಪ್ರತಿಮೆಗೆ ನಮಸ್ಕರಿಸಿ ನಾವೆಲ್ಲರೂ ಅತಿಥಿಗಳಿಗೆ ಬಂದಂಥ ಮಠಕ್ಕೆ ಬಂದಂಥ ಅತಿಥಿಗಳಿಗೆ ಭೋಜನಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಇಲ್ಲಿ ವಿಭೂತಿಯನ್ನು ಧರಿಸಿಕೊಂಡು ಈ ಒಂದು ಭೋಜನದ ಕೊಠಡಿಗೆ ತೆರಳಬೇಕು. ನೋಡಿ, ಈಗ ತೋರಿಸ್ತೇನೆ. ವಿಡಿಯೋ ಎರಡೆರಡು ಸರಿ ಬಂದಿದೆ, ದಯಮಾಡಿ ಕ್ಷಮಿಸಿ. ನಂತರ ಈ ಒಂದು ಭೋಜನ ಪ್ರಸಾದ ನಿಲಯಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಒಂದು ಪ್ರಸಾದ ನಿಲಯದಲ್ಲಿ ಪ್ರತಿದಿನ ಸಹಸ್ರಾರು ಸಂಖ್ಯೆಯಲ್ಲಿ ಮೊದಲಿಗೆ ವಿದ್ಯಾರ್ಥಿಗಳಿಗೆ ಭೋಜನ ವ್ಯವಸ್ಥೆ ಇರುತ್ತೆ. ತದನಂತರ ಎಲ್ಲ ಬಂದಂತಹ ಅತಿಥಿಗಳಿಗೂ ಸಹಿತ ಈ ಒಂದು ಪ್ರಸಾದ ವ್ಯವಸ್ಥೆಯನ್ನು ಇಲ್ಲಿ ಶ್ರೀಮಠ ಕಲ್ಪಿಸಿಕೊಡುತ್ತಾರೆ ಕೊಟ್ಟಿರ್ತಾರೆ. ಅದೇ ರೀತಿ ನಾವು ನಂತರ ಈ ಒಂದು ದೇವರ ಒಂದು ಶಿವಲಿಂಗ ಇದೆ. ಅದೇ ರೀತಿಯಾಗಿ ನಡೆದಾಡುವ ದೇವರ ವಿಗ್ರಹ ಸಹಿತ ಇಲ್ಲಿದೆ. ಈ ರೀತಿಯಾಗಿ ನಾವು ಈ ದೇವರ ದರ್ಶನವನ್ನು ಪಡೆದುಕೊಂಡು ಮುಂದೆ ಸಾಗಲಿಕ್ಕೆ, ಅದೇ ರೀತಿಯಾಗಿ ಈ ಒಂದು ದೇವರ ದರ್ಶನವನ್ನು ಪಡೆದು ನಾವು ನಂತರ ಇಲ್ಲಿ ನೋಡಿ, ಇದು ನೋಡಿ ಗೆಳೆಯರೇ, ನಮ್ಮ ಸ್ನೇಹಿತರು ಹಾಗೂ ನಾವು ಸಹಿತ ಈ ಒಂದು ಪ್ರಸಾದ ನಿಲಯದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಪಾವನವಾಗಿದ್ದೇವೆ. ಅದೇ ರೀತಿಯಾಗಿ ನಂತರ ಅವರ ಒಂದು ನಡೆದಾಡುವ ದೇವರ ಒಂದು ಅವರ ಒಂದು ಏನಂತಾರಪ್ಪ ಅಂದರೆ, ಅವರು ಕುಳಿತುಕೊಂಡು ಧ್ಯಾನ ಮಾಡ್ತಕ್ಕಂಥ ಒಂದು ಈ ಒಂದು ಪ್ರದೇಶಕ್ಕೆ ನಾವೀಗ ಆಗಮಿಸಿದ್ದೇವೆ. ನೋಡಿ, ಇದನ್ನು ಒಂದು ದೊಡ್ಡ ವಿಗ್ರಹದ ರೀತಿಯಲ್ಲಿ ಮಾಡಿ ನಡೆದಾಡುವ ದೇವರ ಈ ಒಂದು ಶ್ರೀ ಮಠದಲ್ಲಿ ಅವರ ಒಂದು ಗುರುಗಳು ಕುಳಿತುಕೊಂಡು ಧ್ಯಾನ ಮಾಡ್ತಕ್ಕಂತಹ ಸ್ಥಳಕ್ಕೆ ಈಗ ನಾವು ಆಗಮಿಸ್ತಾ ಇದ್ದೇವೆ. ನೋಡಿ, ಈ ಒಂದು ಸ್ಥಳದ ಮಹಿಮೆ ಯಾವ ರೀತಿ ಇದೆ ಅಂದರೆ, ಇಲ್ಲಿ ಎಷ್ಟು ಶಾಂತಿ ನೆಲೆಸಿದೆ ಅಂದರೆ, ಇಲ್ಲಿ ನಡೆದಾಡುವ ದೇವರು ಈಗಲೂ ಸಹಿತ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ನಮಗೆ ಭಾವನೆ ಬರುತ್ತೆ. ಆ ರೀತಿಯಲ್ಲಿ ಶಾಂತ ಸ್ಥಿತಿಯಲ್ಲಿ ಅವರಿನ್ನೂ ಅಲ್ಲೇ ಇದ್ದಾರೆ ಅನ್ನೋ ಒಂದು ಭಾವನೆ ಎಲ್ಲ ಭಕ್ತರಲ್ಲಿ ಮೂಡ್ತಾ ಇರುತ್ತೆ. ಅಲ್ಲಿ ಸ್ವಲ್ಪ ಹೊತ್ತು ನಾವು ಕುಳಿತುಕೊಂಡು ಧ್ಯಾನ ಮಾಡಿ ನಂತರ ನಮ್ಮ ಗೆಳೆಯರ ಒಂದು ಭೇಟಿಗೆ ಹೊರಟೆವು.